ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಸೌಖ್ಯವಾಗಿದ್ದೀರಾ ಅಂತ ಭಾವಿಸ್ತೀನಿ. ನನ್ನ ಚಾನೆಲ್ನ ಒಂದು ವಿಚಾರ ನಿಮ್ಮೆಲ್ಲರಿಗೂ ಗೊತ್ತೇ ಇದೆ. ಏನೇ ಕುತೂಹಲಕಾರಿ ವಿಚಾರಗಳನ್ನ ನಾನ್ ತಿಳ್ಕೊಂಡ್ರೆ ಅದನ್ನ ಖಂಡಿತವಾಗಿ ನಿಮ್ಮೆಲ್ಲರ ಜೊತೆ ಹಂಚ್ಕೊಳ್ಳುವಂತ ಒಂದು ಆಕಾಂಕ್ಷೆ. ಹಾಗಿತ್ತು ಅಂತಂದ್ರೆ ನಾವು ನಿಸರ್ಗದಲ್ಲಿ ಕೆಲವೊಂದು ಜೀವಿಗಳನ್ನ ನೋಡ್ತೇವೆ. ಉದಾಹರಣೆಗೆ ಈ ಶಂಖದ ಹುಳುಗಳು ಯಾವ ರೀತಿ ಆ ಜೀವಿಯ ಮೇಲೆ ಒಂದು ಶಂಖದಂತಹ ಆಕೃತಿ ಒಂದು ರಚನೆ ಆಗಿರುತ್ತೆ, ಕಲರ್ಫುಲ್ ಆಗಿರುತ್ತೆ, ಆ ಜೀವಿಗೆ ತಕ್ಕಂಗೆ ಆ ದೇಹ ರಚನೆ ಇದೆ ಅಂತ ನಾವು ಆಶ್ಚರ್ಯ ಪಟ್ಟು ನೋಡ್ತೀವಿ ಕೂಡ. ತುಂಬಾ ಆಶ್ಚರ್ಯ ಆಗುತ್ತೆ ಕೂಡ, ನಿಸರ್ಗ ಯಾವ ರೀತಿ ಕೆಲಸ ಮಾಡಿರ್ಬೇಕು ಈ ರೀತಿಯ ಒಂದು ರಚನೆ ಆಗೋದಕ್ಕೆ ಅಂತ. ಹಾಗಿತ್ತಪ್ಪ ಅಂತಂದ್ರೆ ಕೇವಲ ಜೀವಿಗಳೇ ಅಲ್ಲ, ಕಲ್ಲಿನಲ್ಲೂ ಕೂಡ, ಹಾ ನಿಸರ್ಗದತ್ತವಾಗಿ ಸಿಗುವಂತಹ ಕಲ್ಲಿನಲ್ಲೂ ಕೂಡ ಈ ಶಂಖದ ಹುಳುವಿನ ಆಕೃತಿಯ ಚಿತ್ರ ರಚನೆ ಆಗುತ್ತೆ ನಿಸರ್ಗದತ್ತವಾಗಿ ಅಂದ್ರೆ ನೀವು ನಂಬ್ತೀರಾ? ಖಂಡಿತವಾಗಿ ನಂಬಬೇಕು. ಹೌದು, ನಮ್ಮೆಲ್ಲ ಧಾರ್ಮಿಕ ನಂಬಿಕೆ ಉಳ್ಳವರಿಗೆ ಶಾಲಿಗ್ರಾಮ ಶಿಲೆಗಳ ಬಗ್ಗೆ ಗೊತ್ತಿರಬಹುದು. ಹೌದು, ಈ ಶಾಲಿಗ್ರಾಮ ಶಿಲೆಗಳನ್ನ ಒಡೆದ್ ನೋಡಿದಾಗ ಅದರಲ್ಲಿ ನಮ್ಗೆ ಶಂಖಾಕಾರ ಅಂದ್ರೆ ಚಕ್ರಾಕಾರದ ಶಂಖದ ಆಕಾರ ಕಂಡು ಬರುತ್ತೆ. ಹಾಗಿದ್ರೆ ಈ ಶಂಖದ ಆಕಾರವನ್ನ ಹೊಂದಿರುವಂತ ಈ ಶಿಲೆಗಳು ಸಿಗೋದು ಕೇವಲ ನೇಪಾಳ ದೇಶದ ಗಂಡಕಿ ನದಿಯಲ್ಲಿ. ನೋಡಿ, ಆ ಮೊದಲಿಗೆ ನಾವು ಈ ಒಂದು ಶಾಲಿಗ್ರಾಮ ಶಿಲೆಗಳನ್ನ ನೋಡ್ಕೊಂಡು ಬರೋಣವಾ? ಓಕೆ, ನಿಮ್ಮೆಲ್ಲರಿಗೂ ಕೂಡ ಆಶ್ಚರ್ಯ ಆಗಿದೆ ಅಂತ ಭಾವಿಸ್ತೀನಿ. ಧಾರ್ಮಿಕ ನಂಬಿಕೆ ಉಳ್ಳಂತಹ ನಮ್ಗೆ ಈ ಒಂದು ಶಾಲಿಗ್ರಾಮ ಶಿಲೆಯ ಬಗ್ಗೆ ಪೌರಾಣಿಕ ಕತೆ ಏನ್ ಹೇಳುತ್ತಂದ್ರೆ, ವಿಷ್ಣುವಿಗೆ ಹುಳ ಬೀಳ್ಲಿ ಅನ್ನುವಂಥ ಶಾಪ ಕೊಟ್ಟಾಗ ವಿಷ್ಣುನೇ ಹುಳುವಿನ ಆಕಾರವನ್ನ ಪಡ್ಕೊಂಡು ಶಿಲೆಯಾದ ಅನ್ನುವಂಥ ಒಂದು ಪೌರಾಣಿಕ ಕಥೆ ಕೇಳ್ಬಂದ್ರೆ, ಮತ್ತೊಂದು ರೀತಿಯಲ್ಲಿ ಇಂದಿನಿಂದ ಸುಮಾರು ಅರವತ್ತು ಲಕ್ಷ ವರ್ಷಗಳ ಹಿಂದೆ ಡೈನೋಸರ್ಗಳು ಹೇಗೆ ನಿರ್ನಾಮ ಹೊಂದಿದ್ವು ಅಂದ್ರೆ, ಭಾರಿ ಗಾತ್ರದ ಉಲ್ಕೆ ಒಂದು ಭೂಮಿಗೆ ಅಪ್ಪಳಿಸಿದಾಗ ಇಲ್ಲಿರುವಂತ ಜೀವಿಗಳೆಲ್ಲ ನಾಶ ಹೊಂದಿದಾಗ ಈ ಹುಳುಗಳು ಕೂಡ ನಾಶ ಹೊಂದಿ ಫಾಸಿಲ್ ಪಳೆಯುಳಿಕೆ ಶಿಲೆಗಳಾಗಿ ನಿರ್ಮಾಣ ಆಯ್ತು. ಆ ಹುಳಗಳೇ ಈ ಶಿಲೆಗಳಲ್ಲಿ ಕಂಡು ಬರ್ತಾ ಇದ್ದಾವೆ ಅಂತ ಅನ್ನುವಂಥದ್ದು ಕೂಡ ವೈಜ್ಞಾನಿಕ ವಾದ ಈ ಒಂದು ಶಾಲಿಗ್ರಾಮ ಶಿಲೆಗೆ. ಅದೇನೇ ಇದ್ರೂ ವಿಶೇಷವಾಗಿ ಗಂಡಕಿ ನದಿಯಲ್ಲಿ ಮಾತ್ರ ಈ ಶಾಲಿಗ್ರಾಮ ಶಿಲೆಗಳು ಸಿಗುತ್ತೆ. ಮತ್ತು ಇತ್ತೀಚೆಗೆ ನಮ್ಮ ಅಯೋಧ್ಯೆಯಲ್ಲಿ ರಾಮನ ಮೂರ್ತಿ, ಕಪ್ಪು ಶಿಲೆಯಲ್ಲಿ ನಿರ್ಮಾಣವಾಗಿರುವಂತಹ ರಾಮನ ಮೂರ್ತಿಗೆ ನೇಪಾಳದಿಂದಲೇ ಈ ಒಂದು ಶಾಲಿಗ್ರಾಮದ ಶಿಲೆಯನ್ನ ತರಿಸಿ ಆ ಮೂರ್ತಿಯನ್ನ ಕೆತ್ತನೆ ಮಾಡಿರುವಂತಹದ್ದು. ನೋಡಿ, ಈ ಶಾಲಿಗ್ರಾಮ ಶಿಲೆಯಿಂದ ನಾವು ಮೂರ್ತಿಯನ್ನ ಕೆತ್ತನೆ ಮಾಡಿದಾಗ ಪ್ರಾಣ ಪ್ರತಿಷ್ಠಾಪನೆ ಮಾಡೋ ಅಗತ್ಯವಿಲ್ಲ, ಏಕೆಂದ್ರೆ ದೇವರಿಗಾಗ್ಲೇ ಆ ಒಂದು ಶಿಲೆಯಲ್ಲಿ ನೆಲೆಸಿರ್ತಾನೆ ಅನ್ನುವಂಥದ್ದು ಕೂಡ ಪೌರಾಣಿಕ ಕಥೆಯನ್ನ ತಿಳಿಸ್ಕೊಡುತ್ತೆ. ಅದೇನೇ ಇರ್ಲಿ, ನಾವು ಎಷ್ಟೋ ಬಾರಿ ಇವತ್ತು ಚರ್ಚೆ, ವಾದ ವಿವಾದಗಳು ನಡೆದಿದೆ. ಮಹಾಭಾರತ ಇತ್ತ ಇಲ್ವಾ, ನಡೆದಿತ್ತೋ ನಡೆದಿಲ್ವೋ, ರಾಮಾಯಣ ನಡೆದಿತ್ತೋ ನಡೆದಿಲ್ವೋ ಅಂದಾಗ ಬಹಳಷ್ಟು ವೈಜ್ಞಾನಿಕ ವಿಚಾರಗಳು ತಿಳಿಸ್ಕೊಡ್ತಾ ಇದ್ದಾವೆ. ಹೌದು, ಈ ಘಟನೆಗಳು ನಡೆದಿದ್ವು ಅಂತ ಅಂದಮೇಲೆ ಸ್ವತಃ ವಿಷ್ಣು ಶಾಲಿಗ್ರಾಮ ಶಿಲೆ ಆಗಿದ್ದಾನೆ ಅನ್ನುವಂಥದ್ದನ್ನ ಈ ಶಿಲೆಗಳನ್ನ ನೋಡಿದಾಗ ನಮ್ಗೆ ಗೊತ್ತಾಗುತ್ತೆ. ಯಾಕಂದ್ರೆ ಯಾವುದೋ ಒಬ್ಬ ಮನುಷ್ಯ ತಾನೇ ಕೈಯಾರೆ ಯಾವುದೋ ಒಂದು ಮಷೀನನ್ನ ಬಳಸ್ಬಿಟ್ಟು ಆ ಒಂದು ಶಿಲೆಯನ್ನ ಮಾಡಿದಾನೇನೋ ಅನ್ನೋ ಅಷ್ಟು ನಾವು ಆಶ್ಚರ್ಯ ಪಡಬೇಕು. ಆ ರೀತಿ ಆ ಶಿಲೆಗಳ ರಚನೆ ಆಗಿದೆ. ಇದು ದೈವಿ ಸ್ವರೂಪ ವಿಷ್ಣುವಿನ ಒಂದು ಚಮತ್ಕಾರವೇ ಸರಿ ಅಂತ ಹೇಳಬಹುದು. ನಾವೆಲ್ಲರೂ ಮನೆಯಲ್ಲಿ ಶಾಲಿಗ್ರಾಮ ಶಿಲೆಯನ್ನ ಇಟ್ಕೊಂಡು ಪೂಜೆ ಮಾಡುವಂತಹ ಪದ್ಧತಿ ಕೂಡ ಇದೆ. ಆ ಖಂಡಿತ ಈ ಶಾಲಿಗ್ರಾಮ ಶಿಲೆ ಇದು ಒಂದು ಫಾಸಿಲ್ ಶಿಲೆನೋ ಅಥವಾ ಇದು ವಿಷ್ಣುವಿನ ರೂಪನೋ ಅನ್ನುವಂಥದ್ದನ್ನ ನೀವು ತಿಳ್ಕೊಳ್ಳೋಕೆ ಇಂಟ್ರೆಸ್ಟೆಡ್ ಆಗಿದ್ದೀರಾ ಅಂತ ಭಾವಿಸ್ತೀನಿ. ಪ್ರಪಂಚ ಏನಿದೆ, ನಮ್ಮ ವಿಶ್ವ ಏನಿದೆ, ಅಥವಾ ನಮ್ಮ ಭೂಗ್ರಹ ಏನಿದೆ, ನಮ್ಮ ಭೂಗ್ರಹ ಏನಿದೆ ಇದು ಸಾಕಷ್ಟು ಚಮತ್ಕಾರಗಳನ್ನ ತನ್ನ ಒಡಿಲಲ್ಲಿ ಮುಚ್ಕೊಂಡಿದೆ. ಅದರಲ್ಲಿ ಶಾಲಿಗ್ರಾಮ ಶಿಲೆ ಕೂಡ ದೊಡ್ಡ ಚಮತ್ಕಾರನೇ ಸರಿ ಅಂತ ಹೇಳ್ಬೋದು. ಮನುಷ್ಯರಾಗಿರುವಂತಹ ನಮ್ ನಮ್ಗಳಿಗೆ ಆ ಇದೊಂದು ಅವಕಾಶ, ಭೂಮಿ ಮೇಲಿರುವಂತಹ ನಿತ್ಯ ವೈಚಿತ್ಯಗಳನ್ನ ತಿಳ್ಕೊಳ್ಬೇಕು ಅನ್ನುವಂಥದ್ದು. ಆ ಇಂದಿನ ದಿನ ಶಾಲಿಗ್ರಾಮ ಶಿಲೆಯ ಬಗ್ಗೆ ಅದರ ಧಾರ್ಮಿಕ ಇತಿಹಾಸವನ್ನ ಅಥವಾ ಅದರ ವೈಜ್ಞಾನಿಕ ಸತ್ಯವನ್ನ ತಾವು ತಿಳ್ಕೊಂಡ್ರಿ. ತಾವು ಕೂಡ ಈ ಕುರಿತು ಇನ್ನೂ ಹೆಚ್ಚು ರಿಸರ್ಚ್ ಅನ್ನ ಮಾಡ್ಕೊಂಡು ಆ ನಿಮ್ಮ ಜ್ಞಾನವನ್ನ ಹೆಚ್ಚಿಗೆ ಮಾಡ್ಕೊಳ್ರಿ. ಈ ನಿಟ್ಟಿನಲ್ಲಿ ಶಾಲಿಗ್ರಾಮದ ಕುರಿತು ನನ್ನ ಈ ಒಂದು ಪುಟ್ಟ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಯ್ತು ಅಂತ ಭಾವಿಸ್ತೀನಿ. ನಮಸ್ಕಾರ.